ತಗೊಂಡ್ರಿ ಯಾರು ಬೇಡಿಕೊಂಡು ಇಲ್ಲ ಇಟ್ಕೊಂಡು ಕೇಳಬೇಕು ನೆನ್ನೆನೂ ಅವರು ಮುಳಬಾಗಲೇ ಮೇಲೆ ನೆನ್ನೆನೂ ಹೇಳಿದ್ದಾರೆ ಅವ್ರು ಏನಾಗ್ಲಿಕ್ಕೆ ಏನೋ ಗೊತ್ತಿಲ್ಲ ಅವ್ರು ಮೂಡ್ ಯಾವ ಕಡೆ ಇದೆ ಅಂತ ಗೊತ್ತಿಲ್ಲ ನನಗೆ ನಾನು ಹೇಳಿದ್ದೆ ಅಭಿವೃದ್ಧಿಗೋಸ್ಕರ ನಿಮ್ಮಲ್ಲಿ ವಿಡಿಯೋ ಇದೆ ನೋಡ್ಕೊಳ್ರಿ ಅಭಿವೃದ್ಧಿಗೋಸ್ಕರ ಸಿ ಎಂ ಹತ್ರ ಹೋಗಿ ಒಂದು ತಂದೆ ಸಮಾನರವರು ಒಂದು ಕಾಲಿಗೆ ನಮಸ್ಕಾರ ಹಾಕಿ ಏನೋ ಒಂದು ಪ್ರೀತಿಯಿಂದ ನಮ್ಮ ಕ್ಷೇತ್ರಕ್ಕೆ ಹಿಂಗೆ ಆಗಬೇಕು ಈ ಥರ ಆಗ್ಬೇಕು ಏನೋ ಸಹಾಯ ಮಾಡಿ ನಾನು ನೀನು ಕಾಲಿಗೆ ನಮಸ್ಕಾರ ಹಾಕ್ಬಿಟ್ಟು ದುಡ್ಡಿಸ್ಕೊಂತ ಹೇಳಿಲ್ಲ ನಾನು ಕಾಲಕ್ಕೆ ನಮಸ್ಕಾರ ಹಾಕಿ ದುಃಖಿಸ್ಕೊಂತೇಳಿಲ್ಲ ನಾವೇನು ಕಾಲು ಹಿಡ್ಕೊಂಡು ಕೇಳ್ಕೊ ಅಂತೇಳಿದ್ವಾ ಕಾಲಿಡ್ಕೊಂಡು ಕೇಳ್ಕೊ ಅಂತೇಳಿದ್ವಿ ಕಾಲು ಹಿಡ್ಕೊಂಡು ಕೇಳ್ಕೊ ಅಂತ ಹೇಳಿಲ್ಲ ನಾವು ದೊಡ್ಡವರು ತಂದೆ ಸಮಾನರು ನೀವು ಇಲ್ಲೇ ನೋಡಿ ದೊಡ್ಡವರು ತಂದೆ ಸಮಾನರು ಅವ್ರಿಗೆ ಹೋಗಿ ಒಂದು ನಮಸ್ಕಾರ ಹಾಕಿ ನನ್ನ ಕ್ಷೇತ್ರಕ್ಕೆ ಹಿಂಗೆ ಹಿಂಗಿದೆ ಹಿಂಗಿದೆ ಕಾಲಕ್ಕೆ ನಮಸ್ಕಾರ ಕಾಲಿಗೆ ನಮಸ್ಕಾರ ಹಾಕಿನೇ ನಮಸ್ಕಾರ ಹಾಕಿ ಒಂದು ನನ್ನ ಕ್ಷೇತ್ರಕ್ಕೆ ಹಿಂಗಿದೆ ಸರ್ ನನ್ನ ಡೆವಲಪ್ಮೆಂಟ್ಗೆ ಸಹಾಯ ಮಾಡಿ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಆಗುತ್ತಪ್ಪ ಕೆಲಸ ಕಾಲು ಹಿಡ್ಕೊಂಡು ಕೇಳ್ಕೋಬೇಕು ಕಾಲು ಇಟ್ಕೊಂಡು ಕೇಳ್ಕೋಬೇಕು ಅಂತ ಈ ಥರ ಉಲ್ಟಾ ಮಾತಾಡಿ ಇಟ್ಕೊಂಡು ಕೇಳ್ಕೊ ನೀನು ನೀನ್ ಬೇಡ ಅಂತವ್ರ ಯಾರು ಹಿಡ್ಕೊಂಡು ಕೇಳ್ಕೊಂಡು ನಾವೇನ್ ಬೇಡ ಅಂತೀವ ಕೇಳ್ಕೊ ಹೋಗಿ ಹಿಡ್ಕೊಂಡು ಹೇಳಿರೋದನ್ನ ಏನು ಹೇಳಿರೋದಿವ ಅದನ್ನ ಒಂದು ತಂದೆ ಸಮ ಅಂದ್ರೆ ನಾವು ನಾವ್ ಹೇಳಿದ್ರೆ ಅದನ್ನ ಕಾಲ್ ಹಿಡ್ಕೊಂಡು ಕೇಳ್ಕೊಂಡ್ರೆ ಕೊಡ್ತಾರಂತೆ ಕಾಲ್ ಹಿಡ್ಕೊಂಡು ಕೇಳಿ ನೀನ್ ಕಾಲ್ ಹಿಡ್ಕೊಂಡೆ ಕೇಳ್ಕೊ ಯಾರು ಬೇಡ ಅಂತವ್ರ ಯಾರು ನೀನು ಕಾಲು ಹಿಡ್ಕೊಂಡೆ ಕೇಳ್ಕೊ ಈಗ ಎಂ ಎಲ್ ಎ ಆಗ್ಬೇಕಾದ್ರೆ ಜನರ ಕಾಲ್ ಹಿಡಿಯಲ್ವಾ ಕ್ಷೇತ್ರ ಜನರ ಕಾಲ್ ಹಿಡಿತೀವಿ ಕಾಲ್ ಹಿಡಿತೀವಿ ಹಾಗೆ ಕ್ಷೇತ್ರಕ್ಕೆ ಅಭಿವೃದ್ಧಿಗೋಸ್ಕರ ಕಾಲ್ ಹಿಡಿದ್ರೆ ತಪ್ಪೇನಿದೆ ತಪ್ಪೇನಿದೆ ನಮ್ಮ ಭಾವನೆ ತಪ್ಪಿಲ್ಲ ನಾವು ನೀರ್ ಕಾಲ್ ಹಿಡ್ಕೊಂಡು ಕೇಳ್ಕೊಂತ ಹೇಳಿಲ್ಲ ಯಾರಿಗೂ ದೊಡ್ಡವರು ತಂದೆ ಸಮಾನರು ನೀವು ಹೋಗಿ ಒಂದು ಕಾಲಿಗೆ ನಮಸ್ಕಾರ ಹಾಕಿ ಸರ್ ನನಗಿನ್ನ ಅಭಿವೃದ್ಧಿ ಮಾಡ್ಬೇಕು ಸರ್ ಹಿಂಗೆ ಹೇಳಿದ್ರೆ ಆಗುತ್ತೆ ನೀವು ಕಾಲು ಹಿಡ್ಕೊಂಡು ಕಾಸು ಕೇಳು ದುಡ್ಡು ಕೇಳುವಂತ ಕೇಳಿಲ್ಲ ಗೌರವತ್ವವಾಗಿ ಒಂದು ತಂದೆ ಸಮಾನರಿಗೆ ಕಾಲಿಗೆ ನಮಸ್ಕಾರ ಹಾಕಿ ನಾವು ಕಾಸು ಕೇಳ್ಕೊಂಡಿದ್ವಿ ನಮಗೆ ಕೊಟ್ಟಿದ್ದಾರೆ ನೀವು ಹೋಗ್ರಿ ಅಂತೇಳಿ ಕಾಲು ಹಿಡ್ಕೊಂಡೇ ಕಾಸು ಕೇಳಿ ನೀವು ಅಂತ ಹೇಳಿಲ್ಲ ನಾವೆಲ್ಲೂ ಗೌರವಕ್ಕೆ ತಂದೆ ಸಮಾನರು ಅಂತ ಕಾಲ ನಮಸ್ಕಾರ ಹಾಕಿ ಅಂತ ಹೇಳಿದ್ದು ನಾನು ನೀನು ಕಾಲು ಹಿಡ್ಕೊಂಡ್ಬಿಟ್ಟು ಹೋಗಿ ಕಾಸು ಕೊಡಿ ಅಂತ ಕೊಟ್ಟಿಲ್ಲ ಅಂದರೆ ಹೇಳಿದ್ಬಿಡು ಕಾಲುನ ಅಂತ ಅಲ್ಲಿ ಹೇಳಿ ಹೇಳಿಲ್ಲ ನಾವೆಲ್ಲ 明日明日明日。